ಸಮಸ್ತ ಕನಕನಹಳ್ಳಿ ಗ್ರಾಮದ ನನ್ನೆಲ್ಲ ಪ್ರೀತಿಯ ನಲ್ಮೆಯ ಹಿರಿಯರಿಗೆ ಹಾಗೆ ವೇದಿಕೆ ಮೇಲಿರುವಂತಹ ಮತ್ತು ವೇದಿಕೆ ಮುಂಭಾಗದಲ್ಲಿರುವಂತಹ ನನ್ನೆಲ್ಲ ಕಲಾ ಪೋಷಕರಿಗೆ, ಪ್ರೋತ್ಸಾಹಿಕರಿಗೆ ಪ್ರೀತಿಯಿಂದ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಇವತ್ತು ವಿಶೇಷವಾಗಿ ಆಂಧ್ರ ಪ್ರದೇಶದಲ್ಲಿ ಕರ್ನಾಟಕದ ಒಂದು ಬುಕ್ ಬಿಡುಗಡೆ ಆಗಿದೆ. ಇದೊಂದು ಹೆಮ್ಮೆ ಪಡುವಂತ ವಿಚಾರ. ಯಾಕೆಂದ್ರೆ ನಾವೆಲ್ಲರೂ ಕೂಡ ತುಂಬಾ ಕುತೂಹಲವಾಗಿ ಕಾಯ್ತಾ ಇರೋದಿಷ್ಟೇ, ಪ್ರೇಮಾಭಿಷೇಕ ಅರ್ಥಾತ್ ದುಷ್ಟರ ದೌರ್ಜನ್ಯ ಅನ್ನುವಂತ ನಾಟಕ ನೋಡ್ಬೇಕು ಅಂತ ಹೇಳಿ. ನಾವು 2 ನಿಮಿಷದಲ್ಲಿ ಮಾತನ್ನ ಮುಗಿಸಿ ಹೋಗ್ತಾ ಇದ್ದೀನಿ. ಕಾರಣ ಇಷ್ಟೇ, ಈ ಪುಸ್ತಕವನ್ನ ಬರೆದಿರುವಂತಹ ಕೆಟಿಹಳ್ಳಿ ನಾಗರಾಜ್ ಅವರು ಪಾವಗಡ ತಾಲೂಕಿನ ಗಡಿ ಗ್ರಾಮದವರು. 30 ವರ್ಷಗಳ ಹಿಂದೆ ಕಲಾ ಸೇವಾ ವೃತ್ತಿಯನ್ನ ಆರಂಭ ಮಾಡ್ತಾರೆ. ನಾನು ಈ ಒಂದು ನಾಟಕವನ್ನ ಏನು ನಿರ್ದೇಶನ ಮಾಡಿದ್ದಾರೆ ಆ ಕೆಟಿಹಳ್ಳಿ ನಾಗರಾಜ್ ಅವರ ಬಗ್ಗೆ ಮಾತಾಡ್ತಾ ಇದ್ದೀನಿ, ಆ ಗುರುಗಳ ಬಗ್ಗೆ ಮಾತಾಡ್ಲಿಕ್ಕೆ ಹೊರಟಿದ್ದೀನಿ. 30 ವರ್ಷಗಳ ಹಿಂದೆ ಕಲೆಯನ್ನ ಆರಾಧಿಸಲಿಕ್ಕೆ ಹೊರಟಂತ ವ್ಯಕ್ತಿ ಬೆಂಗಳೂರನ್ನ ಹರಿಸಿ ಹೋಗ್ತಾರೆ. ಅಷ್ಟೊಂದ್ ಕಡೆ ಕನ್ನಡ ಚಿತ್ರರಂಗದಲ್ಲಿ ಅವರು ಒಂದಷ್ಟು ಪಾತ್ರವನ್ನ ಮಾಡ್ಲಿಕ್ಕೆ ಮುಂದೆ ಹಾಕ್ತಾರೆ, ಹಾಡನ್ನ ಹಾಡ್ಲಿಕ್ಕೆ ಮುಂದೆ ಹಾಕ್ತಾರೆ. ಹೆಸರಾಂತ ಗಾಯಕರು ಹಾಗೆ ಹೆಸರಾಂತ ಸಂಗೀತ ನಿರ್ದೇಶಕರು ವಿ ಮನೋಹರ್ ಅಂತ ದೊಡ್ಡ ದೊಡ್ಡ ಗಣ್ಯರ ಜೊತೆ ಅವರು ಒಡನಾಟವನ್ನ ಇಟ್ಕೊಳ್ತಾರೆ. ಒಂದು ಗಾಂಧಿನಗರದಲ್ಲಿ ಅವ್ರದ್ದೇ ಆದಂತ ಒಂದು ಪಯಣ ಶುರುವಾಗುತ್ತೆ. ಉತ್ತಮ ಹಾಡುಗಾರರು, ಉತ್ತಮ ಬರಹಗಾರರು, ಉತ್ತಮ ಒಬ್ಬ ಲೇಖಕರು, ರಚನೆಕಾರರು, ಪುಸ್ತಕ ರಚನೆ ಮಾಡುವಂತ ಅಷ್ಟು ಇರುವಂತ ವ್ಯಕ್ತಿ ಯಾರು ಅಂದ್ರೆ ಅದು ಕೆಟಿಹಳ್ಳಿ ನಾಗರಾಜ್ ಅವರು ಅಂದ್ರೆ ತಪ್ಪಾಗ್ಲಾರ್ದು. ವಿಶೇಷವಾಗಿ ಇವರಿಗೆ ಇತ್ತೀಚೆಗೆ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ, ಕಲಾ ಕೌಸ್ತವ, ಹೀಗೆ ಬೇರೆ ಬೇರೆ ರೀತಿಯ ಕಲಾ ಕ್ಷೇತ್ರದಲ್ಲಿ ಗೌರವ ನೀಡಿ ಅವರಿಗೆ ಪುರಸ್ಕರಿಸಲಾಗಿದೆ. ಹಾಗೆ ವಿಶೇಷವಾಗಿ ಇವತ್ತೇನು ನಮ್ಮ ಪ್ರೇಮಾಭಿಷೇಕದಿಂದ ಹಿಡಿದು ಇನ್ನೊಂದು ಶಾಂಭವಿ ಮಹಾತ್ಮೆ, ಈ ತರದೊಂದಷ್ಟು ಪೌರಾಣಿಕ ನಾಟಕಗಳನ್ನ ಬರೋಬ್ಬರಿ ಇಲ್ಲಿಗೆ 5 ಪುಸ್ತಕ ನಾಟಕಗಳನ್ನ ಅವರು ನಿರ್ದೇಶನ ಮಾಡಿದ್ದಾರೆ, ಬರೆದಿದ್ದಾರೆ. ಇವತ್ತು 5ನೇ ಪುಸ್ತಕ ನಾಟಕದ ನಿರ್ದೇಶನ ಕೂಡ ಇವತ್ತು ನಿಮ್ಮ ಮುಂದೆ ಇಟ್ಟಿದ್ದಾರೆ. ಇದೊಂದು ಹೆಮ್ಮೆ ಪಡುವಂತ ವಿಚಾರ. ಕೇವಲ ಆಂಧ್ರ ಪ್ರದೇಶ, ಕರ್ನಾಟಕ ಅಷ್ಟ ಅಲ್ಲದೆ ಬೇರೆ ಬೇರೆ ರಾಜ್ಯಗಳಲ್ಲೂ ಕೂಡ ಪ್ರದರ್ಶನಗೊಳ್ತಾ ಇದೆ. ಈಗಾಗಲೇ ಶಾಂಭವಿ ಮಹಾತ್ಮೆ ಅನ್ನುವಂತ ನಾಟಕ ಬರೋಬ್ಬರಿ 1000ಕ್ಕೂ ಅಧಿಕ ಪ್ರದರ್ಶನವನ್ನ ಕಂಡಿರೋದೇ ಬಹಳ ಹೆಮ್ಮೆ ಪಡುವಂತ ವಿಚಾರ ಕರ್ನಾಟಕದಲ್ಲೂ ಮತ್ತು ಆಂಧ್ರದಲ್ಲಿ ಅಂತ. ನಾನು ಇದಕ್ಕೆ ಸೀಮಿತ ಆಗಿಲ್ಲ, ನಾಡಗೀತೆಗಳನ್ನ ಹಿಡಿದು ಭಾವಗೀತೆಯನ್ನ ಹಿಡಿದು ಸುಮಾರು 34 ಕ್ಯಾಸೆಟ್ಗಳನ್ನ 20 ವರ್ಷದ ಹಿಂದೆನೆ ರಚನೆ ಮಾಡಿದಂತ ಕೀರ್ತಿ ಕೆಟಿಹಳ್ಳಿ ನಾಗರಾಜ್ ಅವರಿಗೆ ಸೇರುತ್ತೆ. ಟಾಪ್ 10 ಹಾಡುಗಳಲ್ಲಿ ಭಾವಗೀತೆ ಅಂತ ಬರ್ತಾ ಇದ್ದದ್ದು ವಿಶೇಷವಾಗಿ ಕೊಲ್ಲುವುದಾದರೆ ಕೊಂದು ಬಿಡು, ಹೀಗೆ ಕಾಡಬೇಡ, ಗಾಯಗೊಂಡಿರುವ ಹೃದಯವಿದು ಚೆಲ್ಲಾಟವಾಡಬೇಡ, ಗೆಳತಿ ಓ ನನ್ನ ಗೆಳತಿ, ಈ ಹಾಡನ್ನು ಕೂಡ ಇವರೇ ಬರೆದದ್ದು, ಇವರೇ ಹಾಡಿದ್ದು. 20 ವರ್ಷಗಳ ಹಿಂದೆ ಈ ಹಾಡು ಜೀವಂತವಾಗಿದೆ. ಇವತ್ತು ಕೂಡ ಸಾಕಷ್ಟು ಸಿನಿಮಾಗಳಲ್ಲಿ ಹಾಡನ್ನ ಪರ್ಚೇಸ್ ಮಾಡಿಕೊಂಡಿದ್ದಾರೆ. ಆ ಹೆಮ್ಮೆ ಕೂಡ ನಮ್ಮ KTಹಳ್ಳಿ ನಾಗರಾಜ್ ಸರ್ ಅವರಿಗೆ ಸಲ್ಲುತ್ತೆ. ಅಷ್ಟಕ್ಕೆ ಸುಮ್ಮನಾಗದೆ ಭಕ್ತಿಗೀತೆಗಳನ್ನ ಮಾಡಿದ್ದಾರೆ. ಸ್ವಾರಮ್ಮನ ದೇವರಿಗೆ ಸಂಬಂಧಪಟ್ಟಂತ ಭಕ್ತಿ ಗೀತೆಗಳನ್ನು ರಚನೆ ಮಾಡಿದ್ದಾರೆ. ಪಟ್ಟನಾಯಕನಹಳ್ಳಿಯ ನಂಜಾವಧೂತ ಮಹಾ ಸಂಸ್ಥಾನ ಮಠದ ಆ ಒಂದು ದೇವರಿಗೆ ಸಂಬಂಧಪಟ್ಟಂತ ಭಕ್ತಿ ಗೀತೆಗಳನ್ನ ರಚನೆ ಮಾಡಿದ್ದಾರೆ. ಅವಧೂತರ ವೆಂಕವಧೂತರ ಸಂಬಂಧಪಟ್ಟಂತ ಒಂದಷ್ಟು ಭಕ್ತಿ ಗೀತೆಗಳನ್ನು ಕೂಡ ಬರೆಯುವಂತ ಕೆಲಸವನ್ನ ಪ್ರಾಮಾಣಿಕವಾಗಿ ಮಾಡಿ ಮುಗಿಸಿದ್ದಾರೆ. ಅದು ಹೆಮ್ಮೆ ಏನು ಅಂದ್ರೆ ಅದು ನಮ್ಮ ಪಾವಗಡ ತಾಲೂಕಿನ KTಹಳ್ಳಿ ನಾಗರಾಜ್ ಅನ್ನುವಂತ ಗುರುಗಳು ಮಾಡಿರುವಂತದ್ದು ನಿಜಕ್ಕೂ ನಮಗೆ ಹೆಮ್ಮೆ ಪಡುವಂತದ್ದು ವಿಚಾರ. ಜೋರಾಗಿ ಚಪ್ಪಾಳೆ ಹೊಡೆದು ನಮಗೆ ಗುರುಗಳಿಗೆ ನಾವು ಪ್ರೋತ್ಸಾಹಿಸಬೇಕು. ಇನ್ನೊಂದೇನು ಅಂದ್ರೆ.